I T ತನಿಖೆ ಆಗಬೇಕು ಅಂತ
ಇವತ್ತು ಭೇಟಿ ಮಾಡಿದ್ರು. ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ. ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು will take a decision.
ಅಂದ್ರೆ ಆ ರೇಪ್ ಕೇಸ್ ವಿಚಾರದಲ್ಲಿ ಮಾತ್ರ ಸರ್, ರೇಪ್ ಕೇಸ್ ವಿಚಾರದಲ್ಲಿ
ಆ
ಏನ್ ಮನವಿ ಕೊಟ್ಟಿದ್ದಾರೆ ಅಂತ ಹೇಳಿ ಸರ್ ಒಕ್ಕಲಿಗ ಶಾಸಕರು?
ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ. ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಕ್ಕಲಿಗ ಶಾಸಕರೆಲ್ಲ, ಕಾಂಗ್ರೆಸ್ನ ಒಕ್ಕಲಿಗ ಶಾಸಕರು. ಅವರು ಏನಂತ ಹೇಳಿದ್ದಾರೆ ಅಂತಂದರೆ, ಮುನಿರತ್ನ ಅವ್ರ ಮೇಲೆ, ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾವೆ, ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತಗೋತೀನಿ.
ಸರ್, ಮೊದ್ ಮೊದಲನೇದಾಗಿ ಫಿಲಿಮ್ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಯಾಕಂದ್ರೆ ಮೈಸೂರಿಗೆ ಒಂದು ದೊಡ್ಡ project ತಂದಿದ್ರಿ.
Thank you, thank you, thank you.
ಆಮೇಲೆ ಎರಡನೇದಾಗಿ ಸರ್, ದಸರಾ ಉದ್ಘಾಟನೆ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ, ಸರ್ಕಾರ ಏನು ತೀರ್ಮಾನ ಮಾಡ್ತು ಅಂತ?
ಅದು ನಿಮ್ಮ ಕಾಲದಲ್ಲೇ ಟೇಕ್ ಆಫ್ ಆಗಲಿ.
ಒಬ್ಬ ಹೆಸರಾಂತ ಸಾಹಿತಿ ಹಂಪ ನಾಗರಾಜಯ್ಯನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ. ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತದವರು ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಮಹಾದೇವಪ್ಪನವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ, ಅವರನ್ನು ಕರೀತಾರೆ. ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ, ಹಂಪ ನಾಗರಾಜಯ್ಯನವ್ರನ್ನ ನಾನು ತೀರ್ಮಾನ ಮಾಡಿದ್ದೆ.
ಸರ್, ಈ ಕೆ ಪಿ ಎಸ್ ಸಿ ಎಕ್ಸಾಮ್ನ ರೀ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ರಿ.
ಸರ್, ಇತ್ತೀ
ಕೆ ಪಿ ಎಸ್ ಸಿ ಎಕ್ಸಾಮ್ ಆಯ್ತಲ್ಲ, ಗೊಂದಲಗಳಾಯ್ತು, ಅಲ್ಲಿ ಟ್ರಾನ್ಸ್ಲೇಷನ್ ಎಲ್ಲ ತಪ್ಪಾಯ್ತು ಅಂದ್ಬಿಟ್ಟು ವಿತಿನ್ ಟೂ ಮಂತ್ಸ್ ಅದನ್ನು ರೀ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ರು.
ಆ
ಆದರೆ ಕೆ ಪಿ ಎಸ್ ಅವರು ಅಷ್ಟರೊಳಗಡೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅದೊಂದು. ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತಿ ಹೆಚ್ಚಳ ಮಾಡಬೇಕು ಅಂತ ಅವ್ರು ಬೇಡಿಕೆ ಇಟ್ಟಿದ್ದಾರೆ. ಇಪ್ಪತ್ತ ಏಳು ವರ್ಷ ಏನಿದೆ ಅದನ್ನು ಮೂವತ್ತ್ಮೂರು ವರ್ಷಕ್ಕೆ ಮಾಡಬೇಕು. ಬೇರೆ ರಾಜ್ಯದಲ್ಲಿ ಮೂವತ್ತ್ಮೂರು ವರ್ಷ ಇದೆ.
ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು. ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ. ಆಮೇಲೆ ಪಬ್ ಇವ್ರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ. ಅದು ಪರೀಕ್ಷೆ ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರು, ಡಿ ಅದ್ರದ್ದು ಮಾಡಿ ಪರೀಕ್ಷೆ, ಬೇರೆ ಪರೀಕ್ಷೆ ಮಾಡಿ ಅಂತ. ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದ್ದು, ಇಂಗ್ಲೀಷ್ನಿಂದ ಕನ್ನಡಕ್ಕೆ ತರ್ಜುಮೆ ಮಾಡೋದ್ರಲ್ಲಿ ಭಾಳ ತಪ್ಪುಗಳಿದ್ವು, ಅದಕ್ಕೋಸ್ಕರ ಮಾಡಿ ಅಂತ.
ಸರ್, ಈಗ ಗಣೇಶನ ಗಲಾಟೆ ಗಣೇಶನ ಗಲಾಟೆ ಜಾಸ್ತಿ ಆಗ್ತಾ ಇದೆ ಸರ್.
ಸರ್ ಯಾ ಸರ್
ದಾವಣಗೆರೆಯಲ್ಲೂ ಸಹ ಕಲ್ಲು ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಜಾಸ್ತಿ ಅಂದರೆ
ಕಲ್ತು ದಿನ ದಿನ
ಎಷ್ಟು ಗಣೇಶ್ಗಳಿದ್ದವು ಗೊತ್ತಾ?
ಅದ್ ನಡೀತಾ ಇದೆ ಸರ್.
ಎಷ್ಟು ಎಷ್ಟಿದ್ವಯ್ಯ?
ಸಾವಿರಾರು ಗಣಪತಿಗಳಿರ್ತದೆ ಸರ್. ಬಹುತೇಕ ಬಹುತೇಕ ಬಹುತೇಕ
ಅರವತ್ತು ಸಾವಿರ ಗಣಪತಿಗಳು. ಅದು ಎರಡು ಇನ್ಸಿಡೆಂಟ್ ಆದರೆ ಭಾಳ ಸಾವಿರಾರು ನೂರಾರು ನಡೀತವೆ ಅಂತಂದರೆ
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ಬ್ಯಾಕ್ ಟು ಬ್ಯಾಕ್ ಆಗ್ತಾ ಇದೆ.
ಹೇಳ್ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು.
ಸರ್, ಬಹುತೇಕ ಕಡೆ ಆಗ್ತಾ ಇದೆ ಸರ್.
ಎರಡು ಕಡೆ ಆಗಿದಾವೆ. ನಾಗಮಂಗಲದಲ್ಲಿ ಒಂದಾಗಿದೆ, ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ? ದಾವಣಗೆರೆಯಲ್ಲಿ ಬರೀ ಕಲ್ಲು ತೂರಾಟ ಆಗಿದೆ. ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ. ನಾವು ಅದಕ್ಕೆ ಯಾರು ಜವಾಬ್ದಾರಿ, ಪೊಲೀಸ್ನವರ ಫೇಲ್ಯೂರ್ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ವಿ.
ಯಾಕಂದ್ರೆ ಮುಂದೆ ಚಿತ್ರದುರ್ಗದಲ್ಲೂ ಕೂಡ ಇದೆ
ಸರ್ ಇರಿಲ್ಲ ಇಲ್ಲ
ಇದೆ, ಬೇರೆ ಕಡೆ ಗಣಪತಿ
ಮತ್ತೆ ಬೇರೆ ಕಡೆಗಳಲ್ಲೂ ಕೂಡ ಇದೆ ದೊಡ್ಡ.
ನೋಡಪ್ಪ,
ವಿಸರ್ಜನೆ ಇರುತ್ತೆ ಅಂತ.
ಇವರು ಬಿ ಜೆ ಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು. ಕೋಮು ಕೋಮು ಗಲಭೆಗಳಾಗಬೇಕಾದ್ರೆ ಬಿ ಜೆ ಪಿಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತದೆ.
ಸರ್, ಇನ್ನೊಂದು ಡಿ ನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವ್ರದ್ದು ಬಂದಿದೆ. ನಿನ್ನೆ ಪ್ರೆಸ್ ಕಾನ್ಫರೆನ್ಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.